MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ! ಬಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಭಾರತ ಭಾಗ್ಯ ವಿಧಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಡವರ ಉದ್ಧಾರಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಅಮರಗೊಳಿಸುವೆವು ನಿನ್ನ.
ಸಮಿತಿ ಮುಳಬಾಗಿಲು ತಾಲೂಕು ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಸನ್ಮಾನ್ಯ ರವಿ ಸರ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಈ ಒಂದು ವೇದಿಕೆಯ ಪರವಾಗಿ ಅವರಿಗೆ ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಈ ಒಂದು ವೇದಿಕೆ ಪರವಾಗಿ ಸ್ವಾಗತವನ್ನು ಮಾಡ್ತೇನೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಈ ಒಂದು ವೇದಿಕೆ ಪರವಾಗಿ ಸ್ವಾಗತವನ್ನು ಮಾಡ್ತೇನೆ. ಹಾಗೇನೆ ನಮ್ಮ ಸಮಾಜ ಕಲ್ಯಾಣದ ಇಲಾಖೆ ನಮ್ಮ ನೆಚ್ಚಿನ ತಹಸೀಲ್ದಾರ್ ಅವರು ಬಂದಿದ್ದಾರೆ, ವಿ ಗೀತಾ ಮೇಡಮ್ ಅವರು, ಅವ್ರಿಗೂ ಕೂಡ ನಾನು ಈ ಒಂದು ವೇದಿಕೆಗೆ ಸ್ವಾಗತವನ್ನು, ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಮಾಡ್ತಾ ಈಗ ಗಣ್ಯ ಮುಖ್ಯ ಆ, ಅತಿಥಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಬೈರತಿ ಸುರೇಶ್ ಅವರು ಒಂದು ಎರಡು ಮಾತುಗಳನ್ನು ಮಾತಾಡ್ಬೇಕಂತ ಹೇಳಿ ಮನವಿ ಮಾಡ್ತಾ ಇದ್ದೇನೆ.
ನಮಸ್ಕಾರ. ಇವತ್ತು ಅತ್ಯಂತ ಪುಣ್ಯವಾದ ದಿವಸ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ನೆನೆಸ್ಕೊಂಡು ಇವತ್ತು ನಮ್ಮ ಮುಳಬಾಗಿಲಿನಲ್ಲಿ ಎಲ್ಲ ಸಂಘಟನೆಗಳು, ಬರೀ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೇ ಅಂದರೆ ಬರೀ ಶೆಡ್ಯೂಲ್ ಕಾಸ್ಟ್ ಶೆಡ್ಯೂಲ್ ಟ್ರೈಬ್ಸ್ ಅಲ್ಲ, ನಾವೆಲ್ಲರೂ ಒಂದೇ, ಆಲ್ ಬ್ರದರ್ಸ್. ನಾವೆಲ್ಲ ಹಿಂದೆ ವರ್ಗದವರು ಇವತ್ತು ಈ ದೇಶದಲ್ಲಿ ಕತ್ತೆತ್ತಿ ಏನಾದರೂ ಓಡಾಡಬೇಕು ಅಂತ ಇದ್ದರೆ ಅದಕ್ಕೆ ಕಾರಣಕರ್ತರೆ ಆ ಮಹಾನ್ ಮಾನವತಾವಾದಿ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು. ಅವತ್ತು ಇವತ್ತು ಅವ್ರದ್ದು ಪರಿನಿರ್ವಾಣ ಇವತ್ತು ದಿವಸವನ್ನು ನಾವು ಇಡೀ ರಾಜ್ಯದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಾನು ಭಾಳಷ್ಟು ಸಂದರ್ಭಗಳಲ್ಲಿ ಕಾಂಗ್ರೆಸ್ ಆಫೀಸ್ಗೆ ಹೋಗಿದ್ದೆ, ಅಲ್ಲಿ ಹೇಳ್ತಾ ಇದ್ದೆ ನಾನು, ನಾನು ಏನಾದರೂ ಎಮ್ ಎಲ್ ಎ ಮಿನಿಸ್ಟರ್ ಆಗಿದ್ದರೆ, ಆದಿನಾರಾಯಣ್ ಕ್ಯಾಂಡಿಡೇಟ್ ಆಗಿದ್ದರೆ, ಮತ್ತೊಬ್ರು ಯಾರೋ ಇಲ್ಲಿ ಎಮ್ ಎಲ್ ಎ ಆಗಿದ್ದರೆ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇದ್ದರೆ, ಅದೆಲ್ಲ ಸಂವಿಧಾನದಿಂದ ಸಾಧ್ಯ. ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನನೇ ಮೂಲ. ಸಂವಿಧಾನ ನಮಗಿಲ್ಲ ಅಂದಿದ್ರೆ ಎಲ್ಲ ಈ ದೊಡ್ಡ ದೊಡ್ಡ ಜನಾಂಗಗಳ ಕಾಲ ಹತ್ರ ಕುತ್ಕೋಬೇಕಾಗಿತ್ತು. ಅವರ ಸಮವಾದ ಒಂದು ಜಾಗದಲ್ಲಿ ಇವತ್ತು ನಾವಿದ್ದೀರಿ ಅಂದರೆ ನಮ್ಮ ಸಂವಿಧಾನ ನಮಗೆ, ಸಂವಿಧಾನ is like a Bhagavad Gita, ಸಂವಿಧಾನ is like a Quran, ಸಂವಿಧಾನ is like a Bible. ನಮ್ಗೆ ಅದೇನೇ ಫಸ್ಟ್, ನಮ್ಗೆ ಅದೇನೇ ಫಸ್ಟ್, ಆಮೇಲೆ ಎಲ್ಲ ನೆಕ್ಸ್ಟ್. ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದಿಂದ ಬರೀ ಒಂದು ಜಾತಿ ಒಂದು ಇದಕ್ಕೆಲ್ಲ ಡಾಕ್ಟರ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಯಾರ್ಯಾರು ಜೀವನ ಮಾಡ್ತಾ ಇದ್ದಾರೆ, ಯಾರು ಹುಟ್ಟಿ ಸಮಾನಾಂತರವಾಗಿ ಬೆಳೆದಿದ್ದಾರೆ. ಈಗ ನಮ್ಮ deputy commissioner I A S officer, ನಮ್ಮ C E O I A S officer, ನಮ್ಮ ನಿಖಿಲ್ ಅವರಲ್ಲ I P S officer, ಇವರೆಲ್ಲರೂ ಒಂದೇ ಅಹಿಂದ ಸಮುದಾಯಕ್ಕೆ ಸೇರಿದವರು. ಡಾಕ್ಟರ್ ಅಂಬೇಡ್ಕರ್ ಅವರು ಇದ್ದಿದ್ರೆ ಡೆಪ್ಟಿ ಕಮಿಷನರ್ ಆಗ್ಬಿಡೋಕ್ಕಾಯ್ತಾ ಇತ್ತಾ? ನಿಖಿಲ್ ಇಲ್ಲಿ ಎಸ್ ಪಿ ಆಗ್ಬಿಡೋಕ್ಕಾಗ್ತಾ ಇತ್ತಾ? ಇವರು ಸಿ ಇ ಒ ಆಗೋಕ್ಕಾಗ್ತಾ ಇತ್ತಾ? ಇಲ್ಲಿ ತಹಸೀಲ್ದಾರು, ತಹಸೀಲ್ದಾರ್ ಅವಳ ಅಯ್ಯಮ್ಮ ಏನಮ್ಮ ಗೊತ್ತಿಲ್ಲೇನ್ರಿ ನಮ್ಮ ರಿಲೇಟಿವ್ ಆಕೆ. ಆದ್ದರಿಂದ ಎಲ್ಲ ತಳ ಸಮುದಾಯಗಳು ಜೀವನ ಪರ್ಯಂತ ನಾವು ನೆನೆಸ್ಕೋಬೇಕಾದಂತಹ ಒಂದೇ ಹೆಸರು ಬಾಬಾ ಸಾಹೇಬ್ ಅಂಬೇಡ್ಕರ್. ಬೇರೆ ಪಕ್ಷದವ್ರು ಏನಾದರೂ ಹೇಳ್ಕೊಳ್ಳಿ, ಕಾಂಗ್ರೆಸ್ ಅವ್ರು ಅದು ಮಾಡಿದ್ರು, ಕಾಂಗ್ರೆಸ್ ಲಿಸ್ಟ್ ಬಾದರ್ಡ್, ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಸಂವಿಧಾನವನ್ನು ಚೇಂಜ್ ಮಾಡ್ತೀನಿ ಅಂತ ಹೊರಟೋದವರು ಇವತ್ತು ನಮ್ಮ ಮುಂದೆ ಇದ್ದಾರೆ. ಅವರೇ ಹೇಳ್ತಾರೆ, ಹೇಳ್ಕೊಳ್ಳಿ, ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಕಾಗಿಲ್ಲ. ಯಾವತ್ತೂ ಅಂಬೇಡ್ಕರ್ ಅವರ ನಮ್ಮ ಮನಸ್ಸಲ್ಲಿ, ನಮ್ಮ ಮನೆಯಲ್ಲಿ ಇಟ್ಕೊಂಡು, ಮನಸ್ಸಲ್ಲಿ ಇಟ್ಕೊಂಡು ಪೂಜೆ ಮಾಡುವಂಥ ವ್ಯಕ್ತಿತ್ವ ನಮ್ಮದು ಕಾಂಗ್ರೆಸ್ ಅವ್ರದ್ದು. ನಾವು ಅಂಬೇಡ್ಕರ್ ಅವರ ಕಟ್ಟ ಫಾಲೋವರ್ಸು, ಅವರ ಹಿಂಬಾಲಕರು ನಾವು. ಆದ್ದರಿಂದ ಇವತ್ತು ಆದಿನಾರಾಯಣ್ ಆದಿನಾರಾಯಣ್ ರಿಸರ್ವ್ ಇಲ್ಲ ಅಂದಿದ್ರೆ ಇಲ್ಲಿ ಕಂಟೆಸ್ಟ್ ಮಾಡೋಕ್ಕಾಗೋದಾ? ಬಿಟ್ಟಿರೋರಾ ಬೇರೆಯವರು ಬಿಟ್ಟಿರೋರಾ? ನಮ್ಮ ನಾರಾಯಣ ಸ್ವಾಮಿ ಇದ್ರಲ್ಲಿ ಗೆದ್ದವ್ರೆ ಬಂಗಾರಪೇಟೆಯಲ್ಲಿ, ಯಾರಿಂದ ಸಾಧ್ಯ ಆಯಿತು? ಇವರು ನಮ್ಮ ರೂಪಾ ಇದ್ರಲ್ಲಿ ಗೆದ್ದವ್ರೆ, ಯಾರಿಂದ ಸಾಧ್ಯ ಆಯಿತು? ಅದೆಲ್ಲ ಬಿಡಿ. J D S B J P ಕೊಲೂಡು ಯಾರು ನಮ್ಮ ಸಂವಿಧಾನ ಚೇಂಜ್ ಮಾಡ್ತೀನಿ ಅಂತ ಹೊಂಟವ್ರಲ್ಲ, ಅವರೇ ಎಂ ಪಿ ಆಗಿರೋದು ಯಾರಿಂದ ಕಾರಣ ಆಯಿತು? ಸಂವಿಧಾನದಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಆದ್ದರಿಂದ ಅಂತ ಮಹಾನ್ ಮಾನವತೆ ಬಗ್ಗೆ ಇಡೀ ದಿವಸ ಮಾತಾಡಿದ್ರೂ ಅದು ಕಮ್ಮಿ ಆಗ್ತದೆ. ಮತ್ತು ಅಂಬೇಡ್ಕರ್ ಬಗ್ಗೆ ಏನು ಓದ್ಕೊ ಬರ್ಬೇಕಾಗಿಲ್ಲ, ನಾವು ಸ್ಪಾಂಟೇನಿಯಸ್ ಆಗಿ ಹೇಳೋವಂಥದ್ದು. ನಾವು ಸಣ್ಣ ಮಕ್ಕಳಿಂದ ನೋಡಿರೋದು, ನಾವೆಲ್ಲಿ ಕೂತ್ಕೊಂಡ್ರೆ ಇದ್ವಿ, ಯಾವ ಥರ ನಾವು ಚಿಕ್ಕ ಹುಡುಗರಾಗಿ ಹೆಂಗಿತ್ತು, ಆಮೇಲೆ ಹೆಂಗೆ ಚೇಂಜ್ ಆಯಿತು, ಈಗ ಚೇಂಜ್ ಆಗ್ತದೆ, ಮುಂದೆ ಏನಾಗ್ತದೆ ಅಂತ ಪರಿಕಲ್ಪನೆ ಇದೆ ನಮಗೆ.
ಅವ್ರ ಕನಸು ನನ್ಸಾಗ್ತದೆ. ಕೆಲವರು ಹೇಳ್ತಾರೆ ಮೀಸಲಾತಿ ಕಿತ್ತಾಕ್ಬೇಕು ಅಂತ. ಏನು ಅವ್ರಿಗೆ ದರಿದ್ರ ಎಲ್ಲ ಬಿ ಜೆ ಪಿಯವರು ಜೆ ಡಿ ಎಸ್ ಅವರು ಹೇಳೋದು ಮೀಸಲಾತಿ ಕಿತ್ತಾಕ್ಬೇಕು. ಯಾವತ್ತು ಈ ಸಮಾಜದಲ್ಲಿ ಸಮಾನತೆ ಬರಲ್ಲ, ಅಲ್ಲಿ ತನಕ ಮೀಸಲಾತಿ ಇರಬೇಕು. ಅದೇ ನಮ್ಮ ಪ್ರತಿಪಾದನೆ. ಮೀಸಲಾತಿ ಕಿತ್ತಾಕ್ಬಿಟ್ಟೆಲ್ಲ ದೊಡ್ಡ ದೊಡ್ಡ ಜಾತಿಯವ್ರು ಮಜಾ ಮಾಡಕ್ ಕೊಡೋದಾ? ಅವ್ರ ರಕ್ತದಲ್ಲೇ ಇರ್ತದೆ ಬುದ್ಧಿವಂತಿಕೆ. ನಾವು ಸಮಾನವಾಗಿ ಬೆಳಿಬೇಕು ಅಂದರೆ, ನಮ್ಮ ಸಮಾಜಗಳು ಸಮಾನವಾಗಿ ನಾವು ಬೆಳಿಬೇಕು ಅಂದರೆ ಬೇರೆಯವ್ರಿಗೆ ನಾವು ಕಾಂಪೀಟ್ ಮಾಡೋಕ್ಕಾಗ್ತದಾ? ಅವರು ಐದೈದು ಸಾವಿರ ನಾಲ್ಕು ನಾಲ್ಕು ಸಾವಿರ ವರ್ಷದ ಇತಿಹಾಸಗಳಿರ್ತದೆ, ಎಲ್ಲ ದೊಡ್ಡ ದೊಡ್ಡ ಕೆಲಸ, ಅದು it's runs in the blood. ನಮ್ಗೆ ಬೇಕಲ್ಲ ಟೈಮು. ಅದರಿಂದ ಈ ದೇಶದಲ್ಲಿ ಯಾವತ್ತೂ ಸಮಾನತೆ ಬರ್ತದೆ. ಆ ಸಮಾನತೆ ಬರೋ ತನಕ ನಮ್ಮ ಹೋರಾಟ ಇದೇ ಥರ ಇರಬೇಕು. ನಮ್ಮ ಕೆಚ್ಚು, ಧೈರ್ಯ, ಸ್ಥೈರ್ಯ ಇವಾಗೆಲ್ಲ ಚೆನ್ನಾಗೈತೆ, ಸಂಘಟನೆಗಳೆಲ್ಲ ಚೆನ್ನಾಗವೆ. ಅದು ಅಬ್ಬಬ್ಬ ಕೋಲಾರದಲ್ಲಿ ಬೆಸ್ಟ್. ನಾನಾಗಿರೋಷ್ಟೊತ್ತಿಗೆ ಸಮ್ಮೇಳನ ಮಾಡಿಸ್ತಾ ಇದ್ದೆ, ನಾನಾಗಿರೋಷ್ಟೊತ್ತಿಗೆ ಅವರೆಲ್ಲರೂ ನನ್ನ ಬಿಟ್ಕೊಂಡವ್ರೆ ಅಂತ. ಏನು ಡಿ ಸಿ ಅವರೇ ಅಲ್ಲಪ್ಪ, ಇಡೀ ಕೋಲಾರ ನಾನು ಹೇಳ್ತಾ ಇರೋದು. ನಾನು ಒಬ್ಬ ಹಿಂದುಳಿದ ವರ್ಗದವನು, ನಾನು ಒಬ್ಬ ಅಂಬೇಡ್ಕರ್ ಅವರ ಫಾಲೋವರು ಅಂತ ಹೇಳ್ಕೊಂಡು ಎಲ್ಲ ಸ್ವಲ್ಪ ಕೋಆಪ್ರೇಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬೇರೆಯವರಾದರೆ ಕಷ್ಟ ನನಗೆ ಗೊತ್ತಿತ್ತು. ಆದ್ದರಿಂದ ಇವತ್ತು ಪುಣ್ಯವಾದ ಕೆಲಸ ನೀವೆಲ್ಲ ಮಾಡ್ತಾ ಇದ್ದೀರಿ, ಒಳ್ಳೇದಾಗಲಿ. ಇವತ್ತು ವಿಶೇಷವಾದ ದಿವಸ, ನಮ್ಮ ಸಮುದಾಯ ಭವನ, ನಮ್ಮ ಸಮುದಾಯದ್ದು ಕನಕ ಭವನ, ಕನಕ ಭವನನೂ ಇವತ್ತೇ ಅದರದ್ದು ಉದ್ಘಾಟನೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೆನ್ಸ್ಕೊಳೋ ದಿನನೇ ಉದ್ಘಾಟನೆ. ಇದು ನಮ್ಮ ಪುಣ್ಯವಾದ ಕೆಲಸ. ಅದರಿಂದ ನಿಮ್ಗೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಒಳ್ಳೇದಾಗಲಿ. ನಿಮ್ಮ ಹೋರಾಟ, ನಿಮ್ಮ ಈ ಕೆಚ್ಚು, ಧೈರ್ಯ, ಸ್ಥೈರ್ಯ ಯಾವತ್ತೂ ಇದೇ ಥರ ಇರಲಿ. ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯವ್ರ ಸರ್ಕಾರ, ನಾವೆಲ್ಲರೂ ಒಂದೇ ಅಂತ ಪ್ರತಿಪಾದನೆ ಮಾಡೋದು. ನಾವೆಲ್ಲ ಒಂದೇ ಅಣ್ತಮ್ಮಗಳು, ನಾವೆಲ್ಲ ಒಂದೇ ರಕ್ತ ನಮ್ಮಲ್ಲಿರೋದೆಲ್ಲ. ಈ ದೇಶದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬ ಪ್ರಜೆ ಒಬ್ಬನೇ, ಅವನೇ ಸರ್ವ ಸ್ವತಂತ್ರ, ಈಕ್ವಾಲಿಟಿ, ಸಮಬಾಳು ಸಮಪಾಲು. ಇದೇ ಅಂಬೇಡ್ಕರ್ ಅವರು ಮಾಡಿದಂಥ ಪ್ರತಿಪಾದನೆ. ಅದನ್ನೇ ನಾವು ಪಾಲನೆ ಮಾಡ್ಕೊಂಡು ಬರ್ತಾ ಇರೋದು ನಮ್ಮ ಸರ್ಕಾರ. ನಾನು ಮಂತ್ರಿಯಾಗಿ ಹೇಳ್ತಾ ಇದ್ದೀನಿ, ನಾನು ಅದೇ ನಮ್ಮ ಯಾರೇನೋ ಹೇಳ್ಕೊಳ್ಳಿ, ನಾವು ಏನು ಯಾರು ಬೈದ್ರೆ ಆಗಿದ್ರೆ ಏನು ತಲೆ ಕೆಡ್ಸ್ಕೊಳಲ್ಲ. ನಮ್ಮ ಕೆಲಸ ನಮ್ಮ ಕರ್ತವ್ಯ ಮಾಡಬೇಕು. ನಮಗೆ ಈ ಜೋರಾಗಿ ವಾಯ್ಸ್ ಇಲ್ಲ, ಈ ಜೋರಾಗಿ ಮಾತಾಡ್ಬಿಟ್ರೆ ಅದೇ ಲೀಡರ್ಶಿಪ್ಪು, ಆ ಆ ಗತ್ತು ಅದು ನಮ್ಗೆ ಗೊತ್ತಿಲ್ಲ. ನಮ್ಮ ಕೊಟ್ಟಂಥ ಕರ್ತವ್ಯಗಳೇನಿದ್ದಾವೆ, ನಾನು ಮಾಡಬೇಕಾದಂಥ ಕರ್ತವ್ಯ ಏನಿದೆ, ಸಮಾಜವನ್ನು ಒಳ್ಳೇದು ಮಾಡೋಕ್ಕೋಸ್ಕರ ಏನು ಕೆಲಸ ಮಾಡಬೇಕು ಅದನ್ನೆಲ್ಲ ನಮ್ಮ ಸರ್ಕಾರ ಮಾಡ್ತಾಯಿದೆ, ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ನಾನು ನನ್ನ ಕೈಲಾದಷ್ಟು, ನನ್ನ ಕೈ ಮೀರಿ ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಪುಣ್ಯವಾದ ದಿವಸ ಇಂಥ ದೊಡ್ಡ ಮಾನವತಾವಾದಿಯ ಅವ್ರು ನೆನೆಸ್ಕೋಬೇಕು ಅಂತ ನೀವೆಲ್ಲ ಮಾಡ್ತಾ ಇರೋ ಕಾರ್ಯಕ್ರಮ ಪುಣ್ಯವಾದ ಕೆಲಸ. ಈ ಕಾರ್ಯಕ್ರಮದಲ್ಲಿ ನನಗೂ ಸಹ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಎಲ್ಲ ಸಂಘಟನೆಯ ಮುಖಂಡರುಗಳಿಗೆ ನನ್ನ ಧನ್ಯವಾದಗಳನ್ನು ತಿಳಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅದೇ ರೀತಿ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಏನ್ ಮೊನ್ನೆ ತಾನೇ ನ್ಯಾಷನಲ್ ಅವಾರ್ಡ್ ಪಡೆದಂಥ ನಮ್ಮ ಸಿ ಒ ಸಾಹೇಬರು, ಎಸ್ ಪಿ ಸಾಹೇಬರು ಮತ್ತು ನಮ್ಮ ನೆಚ್ಚಿನ ನಮ್ಮ ತಾಲೂಕಿನ ಆ, ನಮ್ಮ ಸಿಸ್ಟರ್, ನಮ್ಮ ಯಾರು ತಹಸೀಲ್ದಾರ್ ಗೀತಾ ಮೇಡಮ್ ಅವರು, ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ಕಾಂಗ್ರೆಸ್ ಪಕ್ಷದ ನಮ್ಮ ನಮ್ಮ ನಾಯಕರಾದಂಥ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ ಆರ್ ನಾರಾಯಣಣ್ಣ ಮತ್ತೆ ಎಲ್ಲ ನಮ್ಮ ಹಿರಿಯ ಮಿತ್ರರಾದಂಥ ನಮ್ಮ ಆ, ಕಾರ್ಗಿಲ್ ವೆಂಕಟೇಶ್ ಅವರು, ರಾಮಲಿಂಗಣ್ಣ ರೆಡ್ಡಿ ಇರ್ಬೋದು, ಎಲ್ಲ ನಾಯಕರಿಗೂ ಈ ಮುಖಾಂತರ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಈ ಕಾರ್ಯಕ್ರಮ ಬಂದಿದ್ದಕ್ಕೆ. ಜೈ ಹಿಂದ್, ಜೈ ಭಾರತ್, ನಮೋ ಬುದ್ಧಾಯ.